ಏನಪ್ಪ ಶಿವರಾಮ್, ಕೆ ಶಿವರಾಮ್, ಏನ್ ಮೈಸೂರು ಮಹಾನಗರ ಹಳೆ ಮೈಸೂರು ಭಾಗದಲ್ಲಿ ನೀನ್ ಬಾಯಿ ಬಂದ ಬೊಗಳಿದ್ರೆ ಕೇಳಕ್ ಹಳೆ ಮೈಸೂರು ಭಾಗದಲ್ಲಿ ಯಾರು ಇಲ್ಲ ಅನ್ಕೊಂಡಿದ್ಯೇನಪ್ಪ? ನನ್ಗೆ ಯಾಕೋ ಸಿದ್ದರಾಮಯ್ಯನವರು ಯಾ ಏನಕ್ಕೆ ಈ ಹುಚ್ಚನ್ ಜೊತೆಲಿ ಇಟ್ಕೊಂಡಿದ್ರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಹಿಂದುಳಿದ ಜಾಗೃತಿ ವೇದಿಕೆ ಅಧ್ಯಕ್ಷ ಅಂತ ಆಗಿದ್ಕೊಂಡು ಸಿದ್ದರಾಮಯ್ಯನವ್ರ ಮೆಸ್ಸಗೆ ಮಾತಾಡಿರೋದು. ಬಟ್ ಸಿದ್ದರಾಮಯ್ಯನವ್ರಿಗೆ ಇವನೊಂದು ಹೇಳಿಕೆ ಇದೆಯಲ್ಲ, ಅದು ಅವ್ರಿಗೆ ಮುಳ್ಳಾಗಿದೆ. ಯಾರ ಕೈ ಕತ್ತರಿಸ್ತೀನಿ ಅಂತ ಹೇಳಿರೋದು? ಲಿಂಗಾಯತ ಸಮುದಾಯದ ಪ್ರಬಲ ಸಮುದಾಯದ ಸ್ವಾಮೀಜಿ ಕೈ ಕತ್ತರಿಸ್ತಾರೆ ಅಂತ ಹೇಳೋದು. ಇದನ್ನ ಸಮುದಾಯದ ಜನ ಸುಮ್ಮನೆ ಕೂತ್ಕೊಂಡು ಮೀಡಿಯಾದಲ್ಲಿ ನೋಡ್ಬಿಟ್ಟು ಸುಮ್ಮನೆ ಕೂದಾರೆ ಅಂತಲ್ಲ, ಬಹಿರಂಗ ಕ್ಷಮೆ ಕೇಳಬೇಕು. ಅವನು ಕೇಳಿಲ್ಲ ಅಂತಂದ್ರೆ ಅದಕ್ಕೆ ನಾವು ಕಾನೂನು ಹೋರಾಟ ಏನ್ ಮಾಡ್ಬೇಕು ಮಾಡ್ತೀವಿ, ಬೇರೆ ತರ ಹೋರಾಟ ಮಾಡ್ಬೇಕು, ಸಮುದಾಯದ ಜನ ತೀರ್ಮಾನ ಮಾಡ್ತೀವಿ. ಏನ್ ಏನೇನ್ ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಏನು ಬಳೆ ತೊಟ್ಕೊಂಡು ಕೂತಿಲ್ಲ ಸಮುದಾಯ. ಮಠ ಮನೆಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡ್ಬೇಕು ಅವನು. ಏನಪ್ಪ ಶಿವರಾಮ್, ಕೆ ಶಿವರಾಮ್, ಏನ್ ಮೈಸೂರು ಮಹಾನಗರ ಹಳೆ ಮೈಸೂರು ಭಾಗದಲ್ಲಿ ನೀನ್ ಬಾಯಿ ಬಂದ ಬೊಗಳಿದ್ರೆ ಕೇಳಕ್ ಹಳೆ ಮೈಸೂರು ಭಾಗದಲ್ಲಿ ಯಾರು ಇಲ್ಲ ಅನ್ಕೊಂಡಿದ್ಯೇನಪ್ಪ? ಹಾ, ನಮ್ಮದು ಒಂದು ಸಮುದಾಯ ಶಾಂತಿ ಪ್ರಿಯವಾದ ಸಮುದಾಯ. ನಮ್ಮ ಶಾಂತಿಗೂ ಒಂದು ತ ಸಹನೆ ಮತ್ತು ತಾಳ್ಮೆ ಇರ್ತದೆ. ನಮ್ಮ ತಾಳ್ಮೆ ಸಹನೆ ಏನಾದ್ರು ಕಟ್ಟೆ ಹೊಡೆದ್ರೆ ಖಡ್ಗ ಅಲ್ಲ, ಹೋರಾಟ ಮನೋಭಾವ ಉಳ್ಳಂಥ ಸಮುದಾಯ ಇದು. ಮಾತನಾಡಬೇಕಾದಾಗ ಸ್ವಲ್ಪ ಯೋಗ್ಯತೆ ನೋಡ್ಕೊಂಡು ಮಾತನಾಡ್ಬೇಕು. ನಿಮ್ಮ ನಾಲ್ಗೆನ ಬಿಗಿ ಹಿಡಿದುಕೊಂಡು ಮಾತಾಡಬೇಕು. ನನ್ಗೆ ಯಾಕೋ ಸಿದ್ದರಾಮಯ್ಯನವರು ಯಾ ಏನಕ್ಕೆ ಈ ಹುಚ್ಚನ್ ಜೊತೆಲಿ ಇಟ್ಕೊಂಡಿದ್ರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಹಿಂದುಳಿದ ಜಾಗೃತಿ ವೇದಿಕೆ ಅಧ್ಯಕ್ಷ ಅಂತ ಆಗಿದ್ಕೊಂಡು ಯಾವುದೇ ಕಾರ್ಯಕ್ರಮ ಮಾಡಿದ್ರು, ಒಂದು ಸಮಾವೇಶ ಮಾಡಿದ್ರು ಸಿದ್ದರಾಮಯ್ಯನ ಪಕ್ಕದಲ್ಲಿ ಅಲ್ಕಿಸಿದ ನಿಂತಿರ್ತಾನೆ ಅವನು. ಇವನು ಏನು ಕೊಡುಗೆ? ಹಿಂದುಳಿದ ವರ್ಗ ಅಂದ್ರೆ ಯಾರು? ಕುರುಬರು ಒಬ್ಬರು ಮೀಸ್ ಒಬ್ಬರ ಸೀಮಿತವಾದ ಸಮುದಾಯ, ಒಂದು ಹಿಂದುಳಿದ ವರ್ಗ ಅಲ್ಲ, ಎಲ್ಲ ಸಮುದಾಯಗಳು ಸೇರಿವೆ ಅಲ್ಲಿ. ಎಲ್ಲ ಸಮುದಾಯಗಳನ್ನ ಒಟ್ಟು ಕೂಡಿಸ್ಕೊ ತಗೋವಂಥ ನಾಯಕನಾಗಬೇಕು ಈ ಕೆ ಎಸ್ ಶಿವರಾಮು. ಅದನ್ನು ಬಿಟ್ಟು ಇವನು ಸಿದ್ದರಾಮಯ್ಯನವ್ರ ಪರ ಮಾತನಾಡ್ಕೊಂಡು ಮಾತಾಡ್ಕೊಂಡು ಈ ರೀತಿ ನಮ್ಮ ಲಿಂಗಾಯತ ಸಮುದಾಯದ ಸ್ವಾಮೀಜಿಯವ್ರ ಬಗ್ಗೆ ಮಾತನಾಡಿದಾನಲ್ಲ, ಸಿದ್ದರಾಮಯ್ಯನವ್ರ ಮೆಸ್ಸಕ್ಕೆ ಮಾತಾಡಿರೋದು. ಬಟ್ ಸಿದ್ದರಾಮಯ್ಯನವ್ರಿಗೆ ಇವನೊಂದು ಹೇಳಿಕೆ ಇದೆಯಲ್ಲ, ಅದು ಅವ್ರಿಗೆ ಮುಳ್ಳಾಗಿದೆ, ಮುಳ್ಳಾಗಿದೆ. ಅವ್ರು ಯಾರು ಯಾರ ಕೈ ಕತ್ತರಿಸ್ತೀನಿ ಅಂತ ಹೇಳಿರೋದು? ಲಿಂಗಾಯತ ಸಮುದಾಯದ ಪ್ರಬಲ ಸಮುದಾಯದ ಸ್ವಾಮೀಜಿಯವ್ರ ಕೈ ಕತ್ತರಿಸ್ತಾರೆ ಅಂತ ಹೇಳೋದು. ಇದನ್ನ ಸಮುದಾಯದ ಜನ ಸುಮ್ಮನೆ ಕೂತ್ಕೊಂಡು ಮೀಡಿಯಾದಲ್ಲಿ ನೋಡ್ಬಿಟ್ಟು ಸುಮ್ಮನೆ ಕೂದೋರೆ ಅಂತಲ್ಲ, ಜನ ಮನೇಲಿ ಕೂತಿರ್ತಾರೆ. ಯಾವ ಸಮಯ ಸಂದರ್ಭ ಬೇಕೋ ಅವಾಗ ನಾವು ಯಾವ ಖಡ್ಗ ತೆಗಿಬೇಕೋ ತೆಗಿತೀವಿ. ಎಲೆಕ್ಷನ್ ಟೈಮು ಸಮುದಾಯ ಪ್ರಬಲ ಸಮುದಾಯ ಭಾಳ ಬುದ್ಧಿವಂತವಾದ ಸಮುದಾಯ ಇದು. ಎಲ್ಲೆಲ್ಲಿ ಏನೇನು ಮಾಡ್ಬೇಕು ಅದು ಮಾಡುತ್ತೆ. ಫಸ್ಟು ಇವನ್ನ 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 ಹತೋಟಿಗೆ ತರಬೇಕು ಸಿದ್ದರಾಮಯ್ಯನವರು. ತತ್ಕ್ಷಣ ಕೆ ಎಸ್ ಶಿವರಾಮು ಕ್ಷಮೆ ಕೇಳಬೇಕು, ಬಹಿರಂಗ ಕ್ಷಮೆ ಕೇಳಬೇಕು. ಅವನು ಕೇಳಿಲ್ಲ ಅಂತಂದರೆ ಅದಕ್ಕೆ ನಾವು ಕಾನೂನು ಹೋರಾಟ ಏನು ಮಾಡಬೇಕು ಮಾಡ್ತೀವಿ, ಇನ್ನು ಬೇರೆ ಥರ ಹೋರಾಟ ಮಾಡ್ಬೇಕು, ಸಮುದಾಯದ ಜನ ತೀರ್ಮಾನ ಮಾಡ್ತೀವಿ. ಏನು ಏನೇನು ಮೈಸೂರು ಹಳೆ ಮೈಸೂರು ಭಾಗದಲ್ಲಿ ಏನು ಬಳೆ ತೊಟ್ಕೊಂಡು ಕೂತಿಲ್ಲ ಸಮುದಾಯ. ಮಠ ಮನೆಗಳ ಬಗ್ಗೆ ಮಾತನಾಡ್ಬೇಕಾದ್ರೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡ್ಬೇಕು ಅವನು. ಏನು ಮಠ ಮನೆಗಳು ಹೋದ ತಕ್ಷಣ ಪ್ರಸಾದ, ನಮ್ಮ ಸ್ವಾಮೀಜಿಗಳು ಪ್ರಸಾದ ಮಾಡ್ರಿ ಅಂತಾರೆ. ಯಾರು ನೀವು ಕಾಣಿಕೆ ಹಾಕು, ನೀವು ದುಡ್ಡು ಕೊಡು ಅಂತ ಯಾರು ಕೇಳಲ್ಲ. ನೀವು ಸರ್ಕಾರದಿಂದ ಸವಲತ್ತು ಕೊಡ್ತೀರಾ, ಸರ್ಕಾರದಿಂದ ಸವಲತ್ತು ಏನಕ್ಕೆ ಕೊಡ್ತೀರಾ? ಸಾವಿರಾರು ಮಕ್ಕಳು ಓದ್ತಾರೆ ನಮ್ಮ ಸಮ ಮಠ ಮಠ ಮನೆಗಳಲ್ಲಿ. ಅಲ್ಲಿ ವೀರಶೈವ ಲಿಂಗಾಯತರೇ ಇರಲ್ಲಪ್ಪ, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಸಮುದಾಯ. ನಮ್ಮ ಸಿದ್ಧಗಂಗಾ ಮಠ ಇರ್ಬೋದು, ನಮ್ಮ ಸುತ್ತೂರು ಮಠ ಇರ್ಬೋದು, ನಮ್ಮ ಉತ್ತರ ಕರ್ನಾಟಕದ ಮಠಗಳಿರ್ಬೋದು. ಏನು ನಮ್ಮ ಸಮುದಾಯಕ್ಕೆ ದೇಣಿಗೆ ಕೊಟ್ಬಿಟ್ಟಿದ್ದೀನಿ ಮಾತಾಡ್ತಿದ್ಯಾ, ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ಯಾ? ನಿನ್ನ ಮಠ ಮನೆಗಳು ಹೋದಾಗ ಬಪ್ ಮಾತಾಡ್ತಾರೆ. ಯಾರೇ ಯಾವುದೇ ಸಮುದಾಯ ಹೋದ್ರೂ ಬನ್ನಿ ಸ್ವಾಗತಿಸ್ತಾರೆ ನಮ್ಮ ಸಮುದಾಯ. ಅವರು ಒಂದು ಮೀಸಲಾತಿಯನ್ನು ತಗೊಳ್ತಾ ಇದ್ದಾರೆ. ನಾವು ಇವತ್ತು ತಗೊಂಡಿರಲಿಲ್ಲ, ಈಗ ನಾವು ಕೇಳ್ತಾ ಇದ್ದೀವಿ. ಅವರು ಸಮುದಾಯದ ತಟ್ಟೆಯಲ್ಲೇ ತಿಂತಾ ಇರೋದು. ಈಗ ನಮ್ಮ ಹೌದು ಮೀಸಲಾತಿ ತಟ್ಟೆ ಖಾಲಿ ಇಲ್ಲ ಅಂದರೆ ಈಗ ನಮ್ಗೆ ಹಸುವಾಗಿದೆ ಸ್ವಾಮಿ, ನಾವು ಬೇರೆಯವ್ರ ಹಸುವು ನೀಗಿಸ್ತಾ ಇದ್ವು. ಇವತ್ತು ನಮ್ಮ ಸಮುದಾಯದ ಕಟ್ಟ ಕಡೆ ವ್ಯಕ್ತಿ ಏನು ಮಾಡ್ತಾರೆ, ಒಂದು ಒಂದು ಗ್ರಾಮದಲ್ಲಿ ಹೋದರೆ ನೂರು ನೂರು ಲಿಂಗಾಯತರ ಮನೆ ಇದಾವೆ, ನಾವು ಹತ್ತಾರು ಕುಟುಂಬಗಳು ಹತ್ತಾರು ಕುಟುಂಬಗಳಲ್ಲಿ ಒಂದು ಸಮಸ್ಯೆಲಿದ್ದಾರೆ, ಅವ್ರಿಗೆ ಒಂದು ಎಕರೆ ಜಮೀನಿಲ್ಲ, ಕೂಲಿ ಕೆಲಸ ಹೋಗ್ತಾರೆ,
ವೀರ ವೀರಶೈವ ಲಿಂಗಾಯತರಲ್ಲೂ ಕೂಡ ಬಡವರಿದ್ದಾರೆ.
ಬಡವರು ಇದ್ದಾರೆ. ಬೇಕಾದ್ರೆ ಸಿದ್ದರಾಮಯ್ಯನವರು ಬೇಕಾದ್ರೆ ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಡಿ ಸಿಗಳ ನೇತೃತ್ವದಲ್ಲಿ ಕಳಿಸ್ಕೊಳ್ಳಿ, ಒಂದು ತಂಡ ಮಾಡಿ ಕರ್ಕೊಂಡು ಹೋಗ್ತೀವಿ ನಾವು ಹಳ್ಳಿಗಳಿಗೆ.
ಸಮೀಕ್ಷೆ ಮಾಡಿ, ಸಮೀಕ್ಷೆ ಮಾಡಲಿ.
ಹಾಂ, ಹಳ್ಳಿಗಳಿಗೆ ಕರ್ಕೊಂಡು ಹೋಗ್ತೀವಿ. ನಮ್ಮ ನಮ್ಮ ಸಮುದಾಯದಲ್ಲಿ ಕಡು ಬಡವರು ಇದ್ದಾರೋ ಇಲ್ವೋ ಅನ್ನೋದು ಗೊತ್ತಾಗಲಿ. ಇವತ್ತು ನಮ್ಮ ಮಕ್ಕಳು ಬಿ ಸಿ ಎಮ್ ಹಾಸ್ಟೆಲ್ಗಳು ಸೀಟ್ ಸಿಗ್ತಾ ಇಲ್ಲ. ಏನು ಹೆಣ್ಮಕ್ಳುಗಳಿಗೆ ಹತ್ತಾರು ಹೆಣ್ಮಕ್ಳು ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾ ಇದ್ದಾರೆ. ಬಿ ಸಿ ಎಮ್ ಹಾಸ್ಟೆಲ್ಗಳಲ್ಲಿ ಸೀಟ್ ಫಿಲ್ ಆಗಿ ತದನಂತರ ನಾವು ಡಿ ಸಿ ಅವರಿಂದ ಬಿ ಸಿ ಎಮ್ ಹಾಸ್ಟೆಲಿಂದ ರೆಕಮೆಂಡ್ ತಗೊಂಡು ಅವ್ರು ಉಳ್ಕೊಳ್ಳೋಕೆ ಅವಕಾಶ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಲಿಂಗಾಯತ ಈ ಕಾರಣ ನಮ್ಮ ಕಟ್ಟ ಕಡೆಯ ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ ಉದ್ಯೋಗಕ್ಕೆ ಶಿಕ್ಷಣ ವ್ಯವಸ್ಥೆಗೆ ನಾವು ಮೀಸಲಾತಿ ಕೇಳ್ತಾ ಇರೋದು.
ಈ ಕಾರಣಕ್ಕೆ ಮೀಸಲಾತಿ
ನಾವು ಇನ್ನೊಂದು ಸಮುದಾಯವನ್ನು ತುಳಿದು ಒಡೆದು ಅದ್ರ ಮೇಲೆ ಪ್ರಜಾಪ್ರಭುತ್ವ ಸಾಧಿಸೋಂಥ ಸಮುದಾಯ ಲಿಂಗಾಯತ, ವೀರಶೈವ ಲಿಂಗಾಯತ ಸಮುದಾಯ ಅಲ್ಲ. ಒಂದು ಯಾವತ್ತಾರು ಒಬ್ಬರು ಕೆ ಎಸ್ ಶಿವರಾಮ್ ಅವರು ಒಬ್ಬ ವಿದ್ಯಾವಂತನಾಗಿದ್ದಾರೆ.
ಏನ್ ಮಾಡ್ಬೇಕು ಅಂತಿದ್ದೀರಿ?
ಶಿವರಾಮ್ ಅವ್ರಿಗೆ ಏನು ಮಾಡಬೇಕಾಗಿಲ್ಲ, ಅವ್ರು ಮಾತನಾಡಿದ್ದಾರೆ, ಅವ್ರಿಗೇನೋ ಅವರೇ ಆಗ್ತಾರೆ. ಅದಕ್ಕೆ ಒಂದು ಒಬ್ಬ ಸ್ವಾಮೀಜಿ ಒಬ್ಬ ಸ್ವಾಮೀಜಿ ಬಗ್ಗೆ ಮಾತನಾಡಿದ್ದಾರೆ ಅಂದರೆ, ಈಗ ಕಾಗಿನೆಲೆ ಶ್ರೀಗಳಿದ್ದಾರೆ, ಅಪಾರವಾದ ಗೌರವ ಇದೆ. ಆ ಸಮುದಾಯದ ಜನ ನಮ್ಮ ಜೊತೆಲೂ ಇದ್ದಾರೆ, ನೂರಾರು ಜನ, ಅಪಾರವಾದ ಪ್ರೀತಿ ಮಾಡ್ತೀವಿ. ಒಂದು ಸಮುದಾಯದ ಸ್ವಾಮೀಜಿ ಬಗ್ಗೆ ಮಾತನಾಡಬೇಕಾದಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಇವತ್ತು ಇಡೀ ಕಾವಿ ಇಡೀ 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 ಎಲ್ಲ ಸಮುದಾಯ ಸ್ವಾಮೀಜಿಗಳಿಗೆ, ಒಕ್ಕಲಿಗ, ಲಿಂಗಾಯತ, ಉಪ್ಪಾರ, ಮಾದಾರ ಎಲ್ಲ ಸಮುದಾಯದ ಸ್ವಾಮೀಜಿಗಳಿಗೂ ಅವಹೇಳನಕಾರಿಯಾಗಿ ರೀತಿಯಾಗಿ ಮಾತಾಡೋದು ಇವರು. ಒಬ್ಬ ಸ್ವಾಮೀಜಿ ಕೈ ಕತ್ತರಿಸ್ತೀನಿ ಅಂದ್ರೆ ಏನರ್ಥ? ಅವಮಾನ. ಅವಮಾನ ಮಾಡಿದ್ದಾರೆ, ಅವಮಾನ ಅಲ್ಲ, ಅವಮಾನ ಮಾಡಿದ್ದಾರೆ, ಖಂಡಿಸಲೇಬೇಕು. ಈಗ ನಾನು ನಾಳೆಗೆ ಬೇಕಾದ್ರೆ ಕಾಗಿನೆಲೆ ಶ್ರೀಗಳನ್ನ ನಮ್ಮ ಅವ್ರನ್ನ ಅವ್ರನ್ನ ವಿಚಾರ ತಗೊಳ್ಳಿ, ಅವ್ರು ಹೇಳ್ತಾರೆ ಜಯಮುತ್ತು ಸ್ವಾಮೀಜಿ ಅವರ ವ್ಯಕ್ತಿತ್ವ ಏನು ಅಂತ ಹೇಳ್ತಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.